ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ದೊಡ್ಡಪತ್ರೆ ಗಿಡನ ನಾವು ಯಾವ ರೀತಿ ಬೆಳೆಸ್ಬೋದು ಅಂತ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ನೋಡಿ, ಈ ದೊಡ್ಡಪತ್ರೆ ಗಿಡ ಮೆಡಿಸಿನಲ್ ಪ್ಲ್ಯಾಂಟ್ ಇದು ತುಂಬಾ ಒಳ್ಳೆಯದು. ಮಕ್ಕಳಿರುವಂಥ ಮನೆಯಲ್ಲಿ ಈ ಗಿಡ ಇರಲೇಬೇಕು ಅಂತ ನಾನು ಹೇಳ್ತೀನಿ. ಯಾಕಂದರೆ ಮಕ್ಕಳಿಗೆ ನಾವು ಬೇರೆ ಔಷಧಿನ ಹಾಕೋದಕ್ಕಿಂತ ಈ ಒಂದು ಗಿಡ ಇದ್ದರೆ ಕೆಮ್ಮು, ಕಫ, ನೆಗಡಿ ಏನಾದ್ರು ಇದ್ದರೆ ಇದನ್ನು ಕಷಾಯ ಮಾಡ್ಕೋಬೋದು. ಆಮೇಲೆ ತುಂಬ ಥರ ಅಡುಗೆನೂ ಕೂಡ ಮಾಡ್ತಾರೆ ಇದರಿಂದ, ತುಂಬ ರುಚಿ ಕೂಡ ಆಗಿರುತ್ತೆ. ಇದ್ರ ಎಲೆಗಳು ದಪ್ಪ ಇರುತ್ತೆ, ಅದರಲ್ಲಿ ನೀರು ತುಂಬಿಕೊಂಡಿರುತ್ತೆ ಒಂದು ಸ್ವಲ್ಪ, ತುಂಬಾ ರುಚಿ ಕೂಡ ಇರುತ್ತೆ. ಚಿಕ್ಕ ಮಕ್ಕಳಿಗೆ ನೀವು ಒಂದು ಹರಳುಪ್ಪನ್ನು ಹಾಕಿಬಿಟ್ಟು ಇದನ್ನು ನೀವು ಮಕ್ಳಿಗೆ ತಿನ್ನಿಸಿದ್ರೆ ರುಚಿ ಕೂಡ ಇರುತ್ತೆ ಫ್ರೆಂಡ್ಸ್. ತಿನ್ನೋದಕ್ಕೆ ಒಲ್ಲೆ ಅನ್ನೋಂಗಿಲ್ಲ, ಮಕ್ಕಳು ತಿಂತಾರೆ. ನಾವೆಲ್ಲ ಚಿಕ್ಕವರಿದ್ದಾಗ ಉಪ್ಪು ಕೊಟ್ಟು ಇದನ್ನು ತಿನ್ನಿಸ್ತಿದ್ರು. ಇದನ್ನು ಕಷಾಯ ಕೂಡ ಮಾಡ್ತಾರೆ. ಇದ್ರ ಎಲೆ ನೋಡಿ ಎಷ್ಟು ದಪ್ಪ ಇದೆ ಅಂತ, ತುಂಬ ಚೆನ್ನಾಗಿ ಸ್ಮೆಲ್ ಕೂಡ ಇದೆ ಇದ್ರದ್ದು. ಕೆಲವೊಬ್ಬ ಮಕ್ಕಳು ಇಷ್ಟಪಟ್ಟು ತಿಂತಾರೆ ಇದನ್ನು. ಇದರಲ್ಲಿ ಸ್ವಲ್ಪ ನೀರಿನಂಶ ಇರುತ್ತೆ. ಇದಕ್ಕೆ ನಾವು ತುಂಬ ಅತಿಯಾಗಿ ನೀರು ಹಾಕಬೇಕು ಅಂತ ಏನಿಲ್ಲ ಈ ಗಿಡಕ್ಕೆ. ಆಮೇಲೆ ಇದಕ್ಕೆ ಬಿಸಿಲು ಬೇಕೇ ಬೇಕು. ಒಂದು 2 ಗಂಟೆ ಎಲ್ಲಿ ಬಿಸಿಲು ಬೀಳುತ್ತಲ್ಲ ಅಲ್ಲಿ ನೀವು ಇಟ್ಟು ಬೆಳೆಸಿದ್ರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಾನು ಬಾಲ್ಕನಿನಲ್ಲೇ ಬೆಳೆಸಿರೋದು. ನೀವು ಬೇಕು ಅಂದರೆ ಟೆರೆಸಲ್ಲಿ ಕೂಡ ಬೆಳೆಸ್ಬೋದು, ಬಿಸಿಲಲ್ಲೂ ಕೂಡ ಬೆಳೆಯುತ್ತೆ ಇದು. ಆದರೆ ಬಿಸಿಲು ಬೇಕು ಸ್ವಲ್ಪನಾದರೂ. ನೋಡಿ, ನಾನು ಬಾಲ್ಕನಿನಲ್ಲೇ ಬೆಳೆಸಿದ್ದೀನಿ, ಎಷ್ಟು ಚೆನ್ನಾಗಿ ಹಬ್ಕೊಂಡಿದೆ ಅಂತ. ಇವತ್ತು ನಾನು ಇದನ್ನು ಕಟ್ ಮಾಡ್ತಾಯಿದ್ದೆ, ಹಾಗೆ ನಿಮಗೆ ವಿಡಿಯೋ ಮಾಡೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಇದ್ರದ್ದು ಗೊಜ್ಜು, ಕಷಾಯ, ಆಮೇಲೆ ಸಾಂಬಾರು, ಚಟ್ನಿ ಎಲ್ಲನೂ ಮಾಡ್ತಾರೆ ಫ್ರೆಂಡ್ಸ್. ತಂಬುಳಿ ಮಾಡ್ತಾರೆ, ತುಂಬ ರುಚಿಯಾಗಿರುತ್ತೆ. ಈಗ ನಾನು ತಂಬುಳಿದು ವಿಡಿಯೋ ಹಾಕಿದ್ದೀನಿ, ಯಾರು ನೋಡಿಲ್ಲ ಅಂದರೆ ನೋಡಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೂಡ ಹಾಕಿರ್ತೀನಿ. ಆಮೇಲೆ ನೆಕ್ಸ್ಟು ಈಗ ಬಿಸಿಲಾಯಿತು, ಬಿಸಿಲಿಗಿಂತ ಈಗ ಪಾಟಿಂಗ್ ಮಿಕ್ಸ್ ಯಾವ ರೀತಿ ಇರಬೇಕು ಅಂದರೆ ಜಿಡ್ಡು ಮಣ್ಣು ಬಿಟ್ಟು ನೀವು ಯಾವ ಥರ ಮಣ್ಣಾದರೂ ಇಡ್ಬೋದು. ಕೆಂಪು ಮಣ್ಣು ಹಾಕಿದ್ರೆ ಗಟ್ಟಿ ಇರುತ್ತೆ, ಸ್ವಲ್ಪ ದಿನ ಚೆನ್ನಾಗಿ ಬೆಳೆಯುತ್ತೆ. ಆಮೇಲೆ ಮತ್ತೆ ವಾಪಸ್ ಅದು ಮಣ್ಣು ಗಟ್ಟಿ ಆದ ತಕ್ಷಣ ಗಿಡ ಬೆಳೆಯೋದಿಲ್ಲ. ಹಾಗಾಗಿ ನೀವು ಆದಷ್ಟು ಇದಕ್ಕೆ ಮರಳನ್ನು ಮಿಕ್ಸ್ ಮಾಡಿ ಪಾಟಿಂಗ್ ಮಿಕ್ಸನ್ನು ಮಾಡಿ. ಇನ್ನು ನೆಕ್ಸ್ಟು ಗೊಬ್ಬರ ಅಂದರೆ ಇದಕ್ಕೆ ನೀವು ನೈಟ್ರೋಜನ್ ರಿಚ್ ಆಗಿರುವಂಥ ಕಂಪೋಸ್ಟನ್ನು ಹಾಕಿ. ನೀವು ಕಿಚನ್ ವೇಸ್ಟ್ ಕೂಡ ಹಾಕ್ಬೋದು, ಅಥವಾ ಕುರಿ ಗೊಬ್ಬರ ಇಲ್ಲಾಂದರೆ ಸಗಣಿ ಗೊಬ್ಬರ ಹಾಕಿದ್ರಂತೂ ತುಂಬಾ ಒಳ್ಳೆಯದು ಇದಕ್ಕೆ. ನೀವು ಒಂದು ತಿಂಗ್ಳಿಗೆ ಒಂದು ಸಾರಿ ಇದಕ್ಕೆ ಗೊಬ್ಬರ ಹಾಕಿದ್ರೆ ಸಾಕು. ಬೇರೆ ಏನೂ ಕಂಪೋಸ್ಟನ್ನು ನೀವು ಹೊರಗಡೆಯಿಂದ ತೊಗೊಂಡು ಬಂದು ಹಾಕಬೇಕು ಅಂತ ಏನಿಲ್ಲ. ಇನ್ನು ನೆಕ್ಸ್ಟ್ ಏನಂದರೆ ಇದಕ್ಕೆ ಹುಳ ಯಾವುದೇ ಥರ ಹುಳ ಹತ್ಕೊಳಲ್ಲ ಫ್ರೆಂಡ್ಸ್. ನಾನು ಸಾಕಷ್ಟು ವರ್ಷದಿಂದ ಇದನ್ನು ಹಾಕಿದ್ದೀನಿ, ಯಾವತ್ತೂ ಇದಕ್ಕೆ ಹುಳ ಹತ್ಕೊಂಡಿಲ್ಲ. ಹುಳ ಕಡಿಮೆ ಇದಕ್ಕೆ.
ಯಾಕಂದರೆ ನಾನಂತೂ ನೋಡಿಲ್ಲ ನನ್ನ ಗಿಡದಲ್ಲಿ ಹುಳ ಹತ್ಕೊಂಡಿದ್ದು. ಹತ್ಕೊಂಡ್ರೆ ಇದಕ್ಕೆ ವೈಟ್ ಮಿಲಿಬಗ್ಸ್ ಹಾಕ್ಬೋದೇನೋ ಅಂತ ಅನಿಸುತ್ತೆ. ಅದಾದರೆ ನೀವು ಬೇವಿನ ಎಣ್ಣೆನ ಸ್ಪ್ರೇ ಮಾಡಿದ್ರೂ ಕೂಡ ಹೋಗುತ್ತೆ. ಯಾಕಂದರೆ ನಾವು ತಿನ್ನೋದಾದ್ರಿಂದ ನೀವೇನು ಕೆಮಿಕಲ್ ಸ್ಪ್ರೇ ಮಾಡದೇ ಇದ್ರೇ ಒಳ್ಳೆಯದು. ಇಲ್ಲಾಂದರೆ ಜಾಸ್ತಿ ಆಗಿದೆ ಅಂದರೆ ಸ್ವಲ್ಪ ಗಿಡನ ಕಟಿಂಗ್ ಮಾಡಿ ಇಟ್ಬಿಡಬೇಕು. ಈಗ ನಾನು ಎಲ್ಲನೂ ಕಟ್ ಮಾಡಿ ತೆಗಿತಾ ಇದ್ದೀನಿ. ಈ ರೀತಿ ಕಟ್ ಮಾಡಿ ತೆಗೆದ್ರೆ ಮತ್ತೆ ವಾಪಸ್ ಚೆನ್ನಾಗಿ ಚಿಗಿಯುತ್ತೆ. ನಾನು ಲಾಸ್ಟ್ ಟೈಮ್ ಕೂಡ ಕಟ್ ಮಾಡಿ ತೆಗೆದಿದ್ದೆ, ಈಗ ಮತ್ತೆ ಕಟ್ ಮಾಡ್ತಾ ಇದ್ದೀನಿ. ಅದು ಗ್ರೋ ಆಗೋಕ್ಕೆ ಅದಕ್ಕೂ ಕೂಡ ಅವಕಾಶ ಕೊಟ್ಟಂಗಾಗುತ್ತೆ. ಇದು ತುಂಬ ಚಿಕ್ಕ ಪಾಟಲ್ಲಿ ಬೆಳೆಯುವಂಥದ್ದಲ್ಲ, ಸ್ವಲ್ಪ ದೊಡ್ಡ ಪಾಟಲ್ಲೇ ಬೆಳಿಬೇಕು. ಒಂದು 10 ಇಂಚು ಪಾಟಲ್ಲಾದರೆ ಇಷ್ಟು ಚೆನ್ನಾಗಿ ಬೆಳ್ಕೊಳುತ್ತೆ. ಸಣ್ಣ ಪಾಟಲ್ಲೂ ಬೆಳೆಯುತ್ತೆ, ಬಟ್ ಅದು ಅಷ್ಟು ದೊಡ್ಡದಾಗಿ ಬರಲ್ಲ. ಹಾಗಾಗಿ ನೀವು ಆದಷ್ಟು 10 ಇಂಚು ಪಾಟಲ್ಲಿ ಬೆಳೆದ್ರೆ ನಿಮಗೆ ನಿಮ್ಮ ಮನೆಗೆ ಸರಿ ಹೋಗುತ್ತೆ. ನೋಡಿ, ನಾನು ಇಷ್ಟೊಂದು ಕಟ್ ಮಾಡಿದ್ದೀನಿ, ಯಾಕಂದರೆ ತುಂಬಾ ಬೆಳ್ಕೊಂಡಿತ್ತು. ತೆಗಿಯೋಣ ಅಂದಿದ್ದರೆ ನನಗೂ ಕೂಡ ತೆಗಿಯೋಕ್ಕಾಗಿರಲಿಲ್ಲ. ನೋಡಿ, ಇಷ್ಟು ಬಿಟ್ಟಿದ್ದೀನಿ. ಈಗ ಮತ್ತೆ ವಾಪಸ್ ಅದು ಚಿಗಿಯುತ್ತೆ. ನಾವೆಲ್ಲಿ ಕಟ್ ಮಾಡಿದ್ದೀವಲ್ಲ ಅಲ್ಲಿ ಮತ್ತೆ ಚಿಗಿಯೋಕ್ಕೆ ಶುರುವಾಗುತ್ತೆ. ನನಗನ್ಸುತ್ತೆ ನಾನು ಆದಷ್ಟು ಮಾಹಿತಿ, ನನಗೆ ತಿಳಿದಷ್ಟು ಮಾಹಿತಿನ ನಾನು ನಿಮಗೆ ಕೊಟ್ಟಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತೀನಿ ನಾನು. ಯಾಕಂದರೆ ಆದಷ್ಟು ಜನ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ವಿಡಿಯೋ ನೋಡೋರು ಇದ್ದಾರೆ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡೋರಿದ್ದಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ ಈ ಮಾಹಿತಿ. ಇದು ಮೆಡಿಸಿನಲ್ ಪ್ಲ್ಯಾಂಟು. ಆದಷ್ಟು ನೀವು ಎಲ್ಲರೂ ಮನೆಯಲ್ಲಿ ಈ ಗಿಡನ ಹಚ್ಕೊಳ್ಳಿ. ಆಮೇಲೆ ಇದು ತುಂಬಾ ನೀವು ಮೇಂಟೆನೆನ್ಸ್ ಫ್ರೀ ಇದು. ನೀವು ಒಂದು ಸಾರಿ ಹಚ್ಚಿದ್ರೆ ಇದಕ್ಕೆ ಹುಳ ಹತ್ಕೊಳೋದಾಗಲಿ ಏನೂ ಸಮಸ್ಯೆ ಆಗಲ್ಲ. ನೀವು ಒಂದು ಸ್ವಲ್ಪ ನೀರು ಹಾಕೋದನ್ನು ಸ್ವಲ್ಪ ಗಮನಿಸ್ಬೇಕಷ್ಟೇ, ಅಷ್ಟು ಹಾಕಿದ್ರೆ ಸಾಕು. ಆಮೇಲೆ ಮನೆಗೂ ಕೂಡ ನಿಮಗೆ ಏನಾದರೂ ರೆಸಿಪೀಸ್ ಮಾಡ್ಕೊಳೋಕ್ಕೆ ಅನುಕೂಲ ಆಗುತ್ತೆ. Thank you friends.